ಇವತ್ತು ಭಾರತದ ಸಂವಿಧಾನ, ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ, ಇದ್ರ ಬಗ್ಗೆ ಎಲ್ಲ ಕಡೆ ಚರ್ಚೆ ನಡೀತದೆ. ರಾಜಕಾರಣಿಗಳು ಪಾರ್ಲಿಮೆಂಟ್ನಾಗ ತಮ್ಮ ಪ್ರಮಾಣ ವಚನ ಸ್ವೀಕಾರ ಮಾಡಕ್ಕೆ ತಗೋತಾರೆ. ಇಲೆಕ್ಷನ್ ಪ್ರಚಾರ ಸಭೆ ಸಮಾರಂಭದೊಳಗೆ ತಾವು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಪರ ಅದೇವೇನೋ ಅಂತ ಈ ಥರ ಅದನ್ನ ಎತ್ಕೊಂಡು ತಿರುಗಾಡ್ತಾರೆ. ಆದರೆ ಇದು ಏನಿದು, ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಏನು ಅನ್ನೋದ್ರ ಬಗ್ಗೆ ನೋಡಿದರೆ ಎಲ್ಲರೂ ಹೇಳೋದು fundamental duty, fundamental rights, rights, right, ಮಾತಾಡೋ ಹಕ್ಕು, right to speech, right to freedom, ಬರೀ ಅದ್ರ ಬಗ್ಗೆ ಹೇಳ್ತಾರೆ. ಇಲ್ಲಿ ಬರೇ ಮೂಲಭೂತ ಹಕ್ಕುಗಳು ಅಷ್ಟೇ ಇಲ್ಲ, ಮೂಲಭೂತ ಕರ್ತವ್ಯಗಳು ಅದಾವ. Fundamental Duties, ಯಾರು ಈ ದೇಶದ ಬಗ್ಗೆ ಕರ್ತವ್ಯವನ್ನು ಮಾಡಬೇಕಂತ ಕರ್ತವ್ಯಗಳನ್ನು ಮಾಡ್ತಾರೆ, ಅವ್ರಿಗೆ ಮಾತ್ರ ಹಕ್ಕುಗಳನ್ನು ಪಡಿತಕ್ಕಂಥ ಅಧಿಕಾರ, ಯೋಗ್ಯತೆ ಅದ. ಇಲ್ಲದೇ ಇದ್ರೆ ಬರೇ ಮಾಡೋದೆಲ್ಲ ದೇಶದ್ರೋಹಿ ಕೆಲಸ. ಹಕ್ಕುಗಳು ಬೇಕು, ಹಕ್ಕುಗಳು ಬೇಕು ಅಂದ್ರೆ ಸಿಗಲ್ಲ. ಇಲ್ಲಿ Fundamental Duties ಹೇಳ್ತಾರೆ. ಆ ಡ್ಯೂಟೀಸ್ಗಳು ಏನೇನದಾವು ಅಂತಂದ್ರೆ ನಾವು ನೋಡಿದರೆ Part 4, Constitution of India Part 4Aದೊಳಗೆ Fundamental Duties Article 51A, ಅನುಚ್ಛೇದ 51Aದಿಂದ ಮೂಲಭೂತ ಕರ್ತವ್ಯಗಳು ಪ್ರಾರಂಭ ಆಗ್ತಾವೆ. ನಾವು ಆ ಕರ್ತವ್ಯಗಳನ್ನು ಮಾಡಿದ್ರೆ ಮಾತ್ರ ಮೂಲಭೂತ ಹಕ್ಕುಗಳನ್ನು ಪಡೀಲಕ್ಕೆ ಬರ್ತದೆ. ಏನು ಆ ಕರ್ತವ್ಯಗಳು? ಒಂದು, ಸಂವಿಧಾನಕ್ಕೆ ಬದ್ಧವಾಗಿರೋದು ಹಾಗೂ ಅದರ ಆದರ್ಶಗಳನ್ನು ಮತ್ತು ಸಂಸ್ಥೆಗಳನ್ನು, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸುವುದು. ಇವತ್ತು ನಾವು ಸಂವಿಧಾನ ಅಂತ ಏನು ನಮಗೊಂದು ಚೌಕಟ್ಟು ಕೊಟ್ಟದ, ಈ ದೇಶದ ಆಡಳಿತ ಯಂತ್ರವನ್ನು ನಡೆಸ್ತಕ್ಕಂಥದ್ದು, ಆಡಳಿತ ಯಂತ್ರ ಹೆಂಗಿರಬೇಕು, ಪ್ರಜೆಗಳು ಹೆಂಗಿರಬೇಕು, ಆ ಆಡಳಿತ ಯಂತ್ರ ರಚನೆ, ಅದರ ಕರ್ತವ್ಯ, ಅದರ ದಾಯಿತ್ವ, ಇದು ಎಲ್ಲದರ ಬಗ್ಗೆ ಸವಿಸ್ತಾರವಾಗಿ ಹೇಳ್ತದ. ಆ ಒಂದು ಸ್ವಂತ ಸಂವಿಧಾನಕ್ಕೆ ಬದ್ಧವಾಗಿರ್ತಕ್ಕಂಥದ್ದು ಹಾಗೂ ಅದರ ಆದರ್ಶಗಳೇನದಾವು, ಭ್ರಾತೃತ್ವದ, ಅವೆಲ್ಲ ಡ್ಯೂಟಿ ಒಳಗೆ ಹೇಳ್ತಾರೆ ಅವೆಲ್ಲ, ಅವುಗಳನ್ನೆಲ್ಲ ಪಾಲಿಸ್ತಕ್ಕಂಥ ಒಂದು ಜವಾಬ್ದಾರಿ ಮತ್ತು ಸಂಸ್ಥೆಗಳನ್ನು, ರಾಷ್ಟ್ರಧ್ವಜ ಸಂಸ್ಥೆಗಳಂದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಏನದು ಸಂವಿಧಾನ ಪ್ರದತ್ತವಾದಂಥ ಸಂಸ್ಥೆಗಳದ ನಾವು ಅವುಗಳ ಬಗ್ಗೆನೂ ನಾವು ವಿಶ್ವಾಸ ಇಟ್ಕೋಬೇಕು. ಆದರೆ ಇವತ್ತು ರಾಜಕಾರಣಿಗಳು ಅದ್ರ ಮೇಲೆ ನಂಬಿಕೆ ಇಲ್ಲ, ಸಂವಿಧಾನ ಮೇಲೆ ನಂಬಿಕೆ ಇಲ್ಲ, ಕೋರ್ಟ್ ಮೇಲೆ ನಂಬಿಕೆ ಇಲ್ಲ, ಈ ಥರ ಹೇಳ್ಕೊತ ಹೋಗ್ತಕ್ಕಂಥದ್ದಿಲ್ಲ. ಅವ್ರು ಪಾಲಿಸ್ತಾ ಇಲ್ಲ ಅಂತ ಅರ್ಥ. ಸಂವಿಧಾನ, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸುವುದು. ಆಮೇಲೆ ನಮ್ಮ ರಾಷ್ಟ್ರೀಯ ಸ್ವತಂತ್ರ ಸಂಗ್ರಾಮಕ್ಕೆ ಸ್ಫೂರ್ತಿದಾಯಕವಾಗಿದ್ದ ಉದಾತ್ತ ಆದರ್ಶಗಳನ್ನು ಗೌರವಿಸುವುದು ಮತ್ತು ಅನುಸರಿಸುವುದು. ನಮ್ಮ ರಾಷ್ಟ್ರೀಯ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಏನಿತ್ತು ಅಂಥ ಆದರ್ಶಗಳನ್ನು ನಾವು ಓದಬೇಕು, ನೋಡಬೇಕು, ತಿಳ್ಕೋಬೇಕು, ಆ ಆದರ್ಶಗಳನ್ನು ನಾವು ಪಾಲಿಸಬೇಕು. ಭಾರತದ ಸಾರ್ವಭೌಮತ್ವವನ್ನು, ಐಕ್ಯತೆಯನ್ನು ಮತ್ತು ಅಖಂಡತೆಯನ್ನು ಎತ್ತಿ ಹಿಡಿಯುವುದು ಹಾಗೂ ಸಂರಕ್ಷಿಸುವುದು.
ಆದರೆ ನಾವು ನೋಡ್ತೇವೆ, ಸಾರ್ವಭೌಮತ್ವವನ್ನು, ದೇಶದ ಸಾರ್ವಭೌಮತ್ವದ ಬಗ್ಗೆನೇ ಪ್ರಶ್ನೆ ಮಾಡ್ತಕ್ಕಂಥ ವಾತಾವರಣ. ಯಾರು ಈ ಗ್ರಂಥವನ್ನು ಹಿಡ್ಕೊಂಡು ತಿರುಗಾಡ್ತಾರೆ, ಅವರು ಸಾರ್ವಭೌಮತ್ವದ ಬಗ್ಗೆ ಪ್ರಶ್ನೆಯನ್ನು ಮಾಡ್ತಾರೆ. ದೇಶ ಸರಿ ಇಲ್ಲ, ಅದು ಸರಿ ಇಲ್ಲ, ಇಂಥ ಒಂದು ವಿಚಾರ. ಐಕ್ಯತೆ, ತಮ್ಮ ರಾಜಕೀಯ ಸ್ವಾರ್ಥಕ್ಕಾಗಿ ದೇಶದ ಐಕ್ಯತೆಯನ್ನು ಹಾಳು ಮಾಡ್ತಕ್ಕಂಥ, ಸಮಾಜ ಸಮಾಜಗಳ ನಡುವೆ, ಜಾತಿ ಜಾತಿಗಳ ನಡುವೆ, ಭಾಷೆ ಪ್ರಾಂತ್ಯಗಳ ನಡುವೆ ಜಗಳ ಹಚ್ಚಿ ಆ ಒಂದು ದೇಶದ ಅಖಂಡತೆಯನ್ನು ಹಾಳು ಮಾಡ್ತಕ್ಕಂಥ ವಾತಾವರಣ ನೋಡ್ತೀವಿ. ಆದ್ರೆ ಅದು ಫಂಡಮೆಂಟಲ್ ಡ್ಯೂಟಿ ಒಳಗೆ ಬರ್ತದೆ. ಈ ಆದರ್ಶಗಳನ್ನು ನಾವು ಐಕ್ಯತೆ, ಸಾರ್ವಭೌಮತೆ ಮತ್ತು ಅಖಂಡತೆಯನ್ನು ರಕ್ಷಿಸುವುದು, ದೇಶವನ್ನು ರಕ್ಷಿಸುವುದು ಮತ್ತು ಕರೆ ಬಂದಾಗ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸುವುದು. ಇವತ್ತು ದೇಶದ ಯುದ್ಧದಂಥ ಸಂದರ್ಭಗಳು ಬಂದಾಗ ಅಥವಾ ಯಾವುದೋ ಆಪತ್ಕಾಲೀನ ಸಂದರ್ಭಗಳು ಬಂದಾಗ ನಾವು ಆ ದೇಶದ ಸಮಾಜದ ರಕ್ಷಣೆಗಾಗಿ ನಿಲ್ಲುವಂಥ ಒಂದು ಸಂದರ್ಭ ಬಂದ್ರೆ ಸಲ್ಲಿಸಬೇಕು. ಧಾರ್ಮಿಕ, ಭಾಷಾ ಮತ್ತು ಪ್ರಾದೇಶಿಕ ಅಥವಾ ಜಾತಿ ಪಂಗಡಗಳ ಭೇದ ಭಾವಗಳಿಂದ ಅತೀತವಾಗಿ ಭಾರತದ ಎಲ್ಲ ಜನತೆಯಲ್ಲಿ ಸಾಮರಸ್ಯವನ್ನು ಮತ್ತು ಸಮಾನ ಭ್ರಾತೃತ್ವದ ಭಾವನೆಯನ್ನು ಬೆಳೆಸುವುದು ಮತ್ತು ಸ್ತ್ರೀಯರ ಗೌರವಕ್ಕೆ ಕುಂದುಂಟು ಮಾಡುವ ಆಚರಣೆಗಳನ್ನು ಬಿಟ್ಟು ಬಿಡುವುದು. ಇಲ್ಲಿ ಭಾಷೆ ನೋಡ್ರಿ, ಭಾಷೆಯ ವಿಷಯ, ಭಾಷೆಯ ಒಂದು ಆಧಾರದ ಮ್ಯಾಗ ತಾರತಮ್ಯವನ್ನು ಸೃಷ್ಟಿಸ್ತಾರೆ. ಧಾರ್ಮಿಕ ವಿಚಾರಗಳನ್ನು ಇಟ್ಟುಕೊಂಡು ಧಾರ್ಮಿಕ ಕಲಹಗಳನ್ನು ಎಬ್ಬಿಸ್ತಾರೆ. ಪ್ರಾದೇಶಿಕ ಒಂದು ವಿಚಾರಗಳನ್ನು ಇಟ್ಟುಕೊಂಡು, ಜಾತಿ ಭಾವನೆಗಳನ್ನು ಇಟ್ಟುಕೊಂಡು ಭೇದ ಭಾವಗಳನ್ನು ಸೃಷ್ಟಿ ಮಾಡೋದು, ಭಾರತದ ಎಲ್ಲ ಜನರಲ್ಲಿರ್ತಕ್ಕಂಥ ಸಾಮರಸ್ಯಕರವಾದ ಕೆಲವೊಂದು ವಿಚಾರಗಳನ್ನು ಅದನ್ನು ದುರುಪಯೋಗಪಡಿಸ್ಕೊಂಡು ಸಾಮರಸ್ಯವನ್ನು ಹಾಳು ಮಾಡಿ ತಮ್ಮ ರಾಜಕೀಯ ಸ್ವಾರ್ಥದ ಲಾಭವನ್ನು ಪಡಿತಕ್ಕಂಥ ಒಂದು ದುರುದ್ದೇಶ ಇಟ್ಟುಕೊಂಡು ಮಾಡುವಂಥವ್ರು ಫಂಡಮೆಂಟಲ್ ಡ್ಯೂಟಿಯನ್ನು ಮರ್ತಿದ್ದಾರೆ. ನಮ್ಮ ಸಮ್ಮಿಶ್ರ ಸಂಸ್ಕೃತಿಯ ಭವ್ಯ ಪರಂಪರೆಯನ್ನು ಗೌರವಿಸುವುದು ಹಾಗೂ ಕಾಪಾಡುವುದು. ನಮ್ಮಲ್ಲಿ ಏನದ ಸಮ್ಮಿಶ್ರ ಸಂಸ್ಕೃತಿ? ನಾವು ಕೃಷ್ಣನನ್ನು ಆರಾಧಿಸ್ತೇವೆ, ರಾಮನನ್ನು ಆರಾಧಿಸ್ತೇವೆ, ಶಕ್ತಿಯನ್ನು ಆರಾಧಿಸ್ತೇವೆ, ವಿಷ್ಣುವನ್ನು ಆರಾಧಿಸ್ತೇವೆ, ಎಲ್ಲ ದೇವಾನು ದೇವತೆಗಳನ್ನು ಸಹಿತ ಆರಾಧಿಸ್ತಕ್ಕಂಥ ವಿಶಿಷ್ಟವಾದ ಒಂದು ಪರಂಪರೆ, ಭಿನ್ನ ಪರಂಪರೆ ಇದ್ರೂ ಸಹಿತ ನಾವೆಲ್ಲ ಒಂದು ಅನ್ನುವಂಥ ಒಂದು ಭಾವವನ್ನು ನಾವು ಇಟ್ಕೋಬೇಕು, ಅವನ್ನೆಲ್ಲವನ್ನು ಗೌರವಿಸಬೇಕು. ಆಮೇಲೆ ಅರಣ್ಯಗಳು, ಸರೋವರಗಳು, ನದಿಗಳು ಮತ್ತು ವನ್ಯಜೀವಿಗಳು ಸೇರಿದಂತೆ ನೈಸರ್ಗಿಕ ಪರಿಸರವನ್ನು ಸಂರಕ್ಷಿಸುವುದು ಮತ್ತು ಅಭಿವೃದ್ಧಿಪಡಿಸುವುದು ಮತ್ತು ಪ್ರಾಣಿಗಳಿಗೆ ಅನುಕಂಪ ತೋರುವುದು. ಇವತ್ತು ಇವೆಲ್ಲ ಫಂಡಮೆಂಟಲ್ ಡ್ಯೂಟಿಗಳನ್ನು ನಾವು ನೋಡಿದಾಗ, ಈ ಫಂಡಮೆಂಟಲ್ ಡ್ಯೂಟಿಗಳನ್ನು ಪಾಲಿಸದೇ ಇದ್ರೆ, ಉಲ್ಲಂಘನೆ ಮಾಡಿದ್ರೆ ಅದಕ್ಕೆ ವಿಶೇಷವಾದಂಥ ಕಾನೂನುಗಳನ್ನು ಮತ್ತೆ ಪ್ರತ್ಯೇಕವಾಗಿ ಮಾಡಿದ್ದಾರೆ. ಆದರೂ ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯ. ಆಮೇಲೆ ವೈಜ್ಞಾನಿಕ ಮನೋಭಾವ, ಮಾನವೀಯತೆ, ಜಿಜ್ಞಾಸೆ ಮತ್ತು ಸುಧಾರಣೆಯ ಪ್ರವೃತ್ತಿಗಳನ್ನು ಬೆಳೆಸುವುದು, ಸಾರ್ವಜನಿಕ ಸ್ವತ್ತನ್ನು ರಕ್ಷಿಸುವುದು ಮತ್ತು ಹಿಂಸೆಯನ್ನು ತ್ಯಜಿಸುವುದು. ಇವತ್ತು ಯಾವುದೇ ಒಂದು ಸರ್ಕಾರದ ವಿರುದ್ಧ ರಾಜಕೀಯ ಕುತಂತ್ರಗಳು, ರಾಜಕೀಯ ಷಡ್ಯಂತ್ರಗಳು ನಡೆದಾಗ ಮುಖ್ಯವಾಗಿ ಟಾರ್ಗೆಟ್ ಮಾಡೋದು ಸರ್ಕಾರಿ ಆಸ್ತಿಯನ್ನು ನಾಶ ಮಾಡೋದು, ವಾಹನಗಳನ್ನು ಸುಡುವುದು, ವಾಹನಗಳ ಮೇಲೆ ಕಲ್ಲು ಎಸೆಯುವುದು. ಇತ್ತೀಚೆಗಂತೂ ಪತ್ತರ್ಬಾಜಿ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚತಕ್ಕಂಥ ಒಂದು ಕುತಂತ್ರ ಕುಲಿಗೇಡಿ ವ್ಯವಸ್ಥೆಗಳು ರಾಜಕಾರಣಿಗಳು ಬೆಳೆಸ್ತಾ ಇದ್ದಾರೆ. ಅವೆಲ್ಲ ನಮ್ಮ ಸ್ವಂತ ಆಸ್ತಿ, ನಮ್ಮ ಆಸ್ತಿಗೆ ನಾವೇ ಬೆಂಕಿ ಹಚ್ಕೊಂಡಂಗೆ ಆ ಒಂದು ಪ್ರಜ್ಞೆ ಇರಬೇಕು. ರಾಷ್ಟ್ರವು ನಿರಂತರವಾಗಿ ಸಾಧನೆ ಮತ್ತು ಸಿದ್ಧಿಯ ಉನ್ನತ ಮಟ್ಟಗಳನ್ನು ತಲುಪಲು ವೈಯಕ್ತಿಕ ಹಾಗೂ ಸಾಮೂಹಿಕ ಚಟುವಟಿಕೆಗಳ ಎಲ್ಲ ಕ್ಷೇತ್ರಗಳಲ್ಲಿ ಉನ್ನತಿಗಾಗಿ ಶ್ರಮಿಸುವುದು. ಒಬ್ಬ ಸಾಮಾನ್ಯ ಪ್ರಜೆಯಿಂದ ಹಿಡಿದು ರಾಜ ನೇತಾರನವರೆಗೂ ಸಹಿತ ಈ ಎಲ್ಲ ಫಂಡಮೆಂಟಲ್ ಡ್ಯೂಟಿಗಳನ್ನು ಪಾಲಿಸಲೇಬೇಕು. ಯಾರು ಈ ಫಂಡಮೆಂಟಲ್ ಡ್ಯೂಟಿಗಳನ್ನು ಪಾಲಿಸ್ತಾರ ಅವ್ರಿಗೆ ಮಾತ್ರ ಫಂಡಮೆಂಟಲ್ ರೈಟ್ಗಳನ್ನು ಕೇಳ್ತಕ್ಕಂಥ ಹಕ್ಕು ಅದ. ಆದರೆ ಇತ್ತೀಚೆಗೆ ಬರೀ ಇದೊಂದು ಪುಸ್ತಕ ಹಿಡ್ಕೊಂಡು ಎಲ್ಲಿ ಬೇಕಂದಲ್ಲಿ ಇದೊಂದು ಸಂವಿಧಾನ ಸಂವಿಧಾನ ಅಂತೇಳಿ ಯಾರನ್ನೋ ಓಲೈಕೆಗಾಗಿ ಏನೋ ಮಾಡ್ಕೊಳಕ್ಕೆ ತಿರುಗಾಡ್ತಕ್ಕಂಥ ವಾತಾವರಣ ಆದ. ಆದರೆ ಈ ಸಂವಿಧಾನದ ಬಗ್ಗೆ ಒಣ ಆಡಂಬರ ಮಾಡ್ತಕ್ಕಂಥ ವ್ಯಕ್ತಿಗಳು ಮೊದಲ ಸಂವಿಧಾನದಲ್ಲಿರ್ತಕ್ಕಂಥ ಫಂಡಮೆಂಟಲ್ ಡ್ಯೂಟಿಗಳ ಬಗ್ಗೆ ತಿಳ್ಕೋಬೇಕು, ಡ್ಯೂಟಿಗಳನ್ನು ಪಾಲಿಸಬೇಕು. ಆವಾಗ ಮಾತ್ರ ಕೇಳ್ತಕ್ಕಂಥ ರೈಟ್ ಅದ. ಅದು ಈ ಒಂದು ನಿಟ್ಟಿನಲ್ಲಿ ಒಂದು ಸಣ್ಣ ಪ್ರಯತ್ನ.